ಶಾಪ್ನಲ್ಲಿರೋ ಎಲ್ಲ ಬ್ರ್ಯಾಂಡ್ ತೊಗೊಂಬರ್ತಾರೆ, ಕಿಟ್ ಕ್ಯಾಟ್ ಬಿಟ್ಟು.
ಇವಳಿಗೆ ಟೇಸ್ಟೇ ಇಲ್ಲ ಬಿಡುವತ್ತೆ. ಆ ಚಾಕ್ಲೇಟ್ಸ್ ಎಲ್ಲ ನನಗೆ ಕೊಡು, ಇಲ್ಲಾಂದ್ರೆ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಫ್ರಿಜ್ಜಲ್ಲಿ.
ಆಹಾ, ಚಾಕ್ಲೇಟ್ಸ್ ಬೇಕಾ? ಅಮ್ಮ, ಇವ್ನ್ಗೆ ಒಂದು ಚಾಕ್ಲೇಟ್ ಕೂಡ ಕೊಡಬೇಡ.
ಏ, ಇವಳ ಮಾತು ಕೇಳ್ಬೇಡಿ ಅತ್ತೆ.
ಇಲ್ಲಾಂದ್ರೆ ನಿನ್ ಮಾತು ಕೇಳಬೇಕಾ?
ಏ, ಫ್ಯೂಚರಲ್ಲಿ ಕಿಟ್ಕ್ಯಾಟ್ ಮಾರೋ ಥರ ಇದೆಯಾ ನಿಂಗೆ?
ಕಿಟ್ ಕ್ಯಾಟ್ ಕಿಟ್ ಕ್ಯಾಟ್ ಮಾರೋಳಂತ್ಯ ನಿನ್ನ.
ಕಿಟ್ಕ್ಯಾಟ್ ಬೇರೆ. ನೀನು ನಿನ್ನ ಐರನ್ ಬಾಕ್ಸ್ ಬುಕ್ಕ ಬಿಡೆ ಬಿಡೆ.
ಬಾನು ತಿಳಿ ಮೌನ ಗಾಳಿಯಲ್ಲಿ ಬೀಸಿ ಮಳೆ ಹನಿಯ ಮಾಲೆ ಮುತ್ತಾಗುವ ಹಾಗೆ ಮೊಗ್ಗು ಹೂವಾಗಿ ಅರಳಿತ ಕಾಯುತ್ತ ದುಂಬಿಯ ತುಟಿಗೆ ಮುತ್ತಾಗುವ ಹಾಗೆ ಮುತ್ತಾಯಿತೇ. ಕಡಲಾಚೆ ಮಡಿಲಾಚೆ ಕನಸೊಂದು ನನಸಾದಂತೆ ಮಳೆಯಾಯಿತೆ.